ಮಾತೃದೇವೋಭವ. ಈ ವಿಡಿಯೋವನ್ನು ಮಾಡ್ತಾ ಇರುವಂತಹ ಉದ್ದೇಶ ಅಂತ ಹೇಳಿದರೆ, 100ಕ್ಕೆ 99ರಷ್ಟು ಜನರು ಕಾಲಿನ ಸಮಸ್ಯೆಯಿಂದಾಗಿ ಬಳಲ್ತಾ ಇರತಕ್ಕಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಎಚ್ಚೆತ್ತುಕೊಳ್ತಾನೂ ಇಲ್ಲ. ಆದರೆ ಅವರ ಒಂದು ಆರೋಗ್ಯವನ್ನು, ಅದರಲ್ಲೂ ಕಾಲನ್ನು ಸರಿಪಡಿಸುವಂತಹ ನಿಟ್ಟಿನಲ್ಲಿ ಸಿಂಗಾರದ ನೋವಾಗಿರ್ಬೋದು, ಆನಂತರದಲ್ಲಿ ಕಾಲಿನಲ್ಲಿ ಕಂಡುಬರ್ತಕ್ಕಂಥ ವೇದನೆಗಳ ಉಪಶಮನಕ್ಕೋಸ್ಕರವಾಗಿ ದೊಡ್ಡದಾದಂಥ ನೀರು ತುಂಬುವುದು ಇತ್ಯಾದಿಯಾದಂತಹ ಸಮಸ್ಯೆಗಳಿದ್ದಲ್ಲಿ ಅವರು ಸಂಪರ್ಕಿಸಿ. ಅದಲ್ಲ ಅಂಥೇಳಿ ಆದರೆ ಸಣ್ಣ ಪುಟ್ಟದಾದಂತಹ ನೋವು ಹೇಳ್ತಕ್ಕಂಥದ್ದಿದ್ದರೆ ನಿಮ್ಮ ನಿಮ್ಮ ಜನ್ಮದಾತೆಯಾಗಿರ್ತಕ್ಕಂಥ ತಾಯಿಯ ಹೆಸರನ್ನು ಬರೆದು ಕಮೆಂಟ್ಸ್ ಬಾಕ್ಸಿನಲ್ಲಿ ಹಾಕಿ. ಕೆಲವೇ ಕೆಲವು ಸಮಯಗಳಲ್ಲಿ ನಿಮ್ಮ ದಾದಂತಹ ಸಣ್ಣ ನೋವು ಅಂತೇಳಿ ಸುಮ್ಮನೆ ಬಿಡುವಂಥದ್ದಲ್ಲ, ಅದೇ ದೊಡ್ಡವಾಗಿ ಹೆಮ್ಮರವಾಗಿ ಬೆಳೆಯುವಂಥ ಸಾಧ್ಯತೆ. ಹಾಗಾಗಿ ಆ ಥರ ಮಾಡಿದರೆ ಬೇಗನೆ ಕಡಿಮೆ ಆಗ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಕೆಲವು ವ್ಯಕ್ತಿಗಳಿಗೆ ತಕ್ಷಣಕ್ಕೆ ಫಲ ಹೇಳ್ತಕ್ಕಂಥದ್ದು ಪ್ರಾಪ್ತಿಯಾಗ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ನಿಮ್ಮ ಜನನಿ ಹೆತ್ತ ತಾಯಿಯ ಹೆಸರನ್ನು ಬರೆಯಿರಿ. ಮತ್ತು ಅಷ್ಟೇ ಅಲ್ಲದೆ ಸಾಧ್ಯವಾದರೆ ಶೇರನ್ನು ಕೂಡ ಮಾಡಿ, ನಾಲ್ಕಾರು ಜನರಿಗೆ ಅನುಕೂಲವನ್ನು ಉಂಟು ಮಾಡಿಕೊಡಲಿ. ಮಾತೃದೇವೋಭವ.